SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದ ಅಂಗವಾಗಿ sidlaghatta ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಪಶು ಆರೋಗ್ಯ ಶಿಬಿರವನ್ನು ಆಯೋಜಿಸಿದ್ರು. ಶಿಬಿರದಲ್ಲಿ ಬರಡು ರಾಸುಗಳ ತಪಾಸಣೆ, ಗರ್ಭ ಪರಿಶೀಲನೆ, ಜಂತು ನಿವಾರಣೆ ಹಾಗೂ ಪಶುಗಳಿಗೆ ಚಿಕಿತ್ಸಾ ಸೇವೆ ನೀಡಲಾಯಿತು. ಜೊತೆಗೆ ಕರುಗಳು ಹಾಗೂ ವಿವಿಧ ತಳಿಗಳ ಪ್ರದರ್ಶನ ಕೂಡ ನಡೆಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಸುಚಿತ್ರಾ, ಪ್ರಾಣಿ ಪ್ರಸೂತಿ ತಜ್ಞರು, ಪಶುವೈದ್ಯಕೀಯ ಮಹಾವಿದ್ಯಾಲಯ, ಬೆಂಗಳೂರು, ಡಾಕ್ಟರ್ ಪ್ರಶಾಂತ್ ಎಜೆ, ಮುಖ್ಯ ಪಶುವೈದ್ಯಾಧಿಕಾರಿ sidlaghatta, ಡಾಕ್ಟರ್ ರಮೇಶ್ ಕುಮಾರ್ ಆರ್ಎಸ್, ಮುಖ್ಯ ಪಶುವೈದ್ಯಾಧಿಕಾರಿ ಚೀಮಂಗಲ ಮತ್ತು ಡಾಕ್ಟರ್ ಶ್ರೀನಾಥ್ ರೆಡ್ಡಿ, ಮುಖ್ಯ ಪಶುವೈದ್ಯಾಧಿಕಾರಿ sidlaghatta ಹಾಜರಿದ್ದು ಪಶುಗಳಿಗೆ ಚಿಕಿತ್ಸೆ ಹಾಗೂ ತಾಂತ್ರಿಕ ಮಾರ್ಗದರ್ಶನ ನೀಡಿದರು. ಡಾಕ್ಟರ್ ಶ್ರೀನಾಥ್ ರೆಡ್ಡಿ ಕರುಗಳ ಪೋಷಣೆ ಹಾಗೂ ರೇಬಿಸ್ ಕಾಯಿಲೆ ಕುರಿತು ರೈತರಿಗೆ ಅರಿವು ಮೂಡಿಸಿದ್ರು. ಶಿಬಿರದಲ್ಲಿ ಒಟ್ಟು 120 ಹಸುಗಳು, 5 ಎಮ್ಮೆ, 174 ಕುರಿ ಮೇಕೆಗಳು ಹಾಗೂ 4 ಕೋಳಿಗಳಿಗೆ ಚಿಕಿತ್ಸೆ ನೀಡಲಾಗಿದ್ದು, 29 ಕರುಗಳು ಪ್ರದರ್ಶನದಲ್ಲಿ ಪಾಲ್ಗೊಂಡವು. ಆರೋಗ್ಯಕರ ಕರುಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಶಿಬಿರಕ್ಕೆ ಇಂಟಾಸ್ ಲಿಮಿಟೆಡ್ ಸಹ ಪ್ರಾಯೋಜಕರಾಗಿದ್ದು, ಡಾಕ್ಟರ್ ಸಿಎಂ ಸವಿತಾ, ಸಂಯೋಜಕರು, ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮ ಉಪಸ್ಥಿತರಿದ್ದರು. ಸ್ಥಳೀಯ ರೈತರ ಸಹಕಾರದಿಂದ ಹಾಗೂ ಪಶುವೈದ್ಯ ಇಲಾಖೆಯ ಆಶ್ರಯದಲ್ಲಿ 300ಕ್ಕೂ ಹೆಚ್ಚು ಜಾನುವಾರುಗಳ ತಪಾಸಣೆ ನಡೆಯಿತು. ಶಿಬಿರದಿಂದ ಲಾಭ ಪಡೆದ ಗ್ರಾಮಸ್ಥರು ಸಂತೋಷ ವ್ಯಕ್ತಪಡಿಸಿ, ಪಶುಪಾಲನೆಯಲ್ಲಿನ ಆರೋಗ್ಯ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಇಂತಹ ಶಿಬಿರಗಳು ಬಹಳ ಉಪಯುಕ್ತ ಎಂದು ಅಭಿಪ್ರಾಯಪಟ್ಟರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, sidlaghatta.